ಚಟುವಟಿಕೆಯಲ್ಲಿ ತೊಡಗಿರುತ್ತಾರೆ. ಕನ್ನಡ ಚಿತ್ರೋದ್ಯಮಕ್ಕೆ ಮತ್ತು ಚಿತ್ರಾಭಿಮಾನಿಗಳಿಗೆ ದರ್ಶನ್ ರಂತಹ ಕಲಾವಿದ ಸಿಕ್ಕಿ. ಪಾತ್ರ ಯಾವುದೇ ಇರಲಿ, ಲೀಲಾಜಾಲವಾಗಿ ನಟಿಸುವಂತಹ ಅದ್ಭುತ ನಟ. ರೈತರ ಲ್ಯಾಂಡ್ ಅಲ್ಲಿ ಲುಂಗಿ ಉಡೋಕು ಲೂನಾಯಿಂದ ಲ್ಯಾಂಬೋರ್ಗಿನಿವರೆಗೆ, ನೈಟ್ ಡಾನ್ನಿಂದ ಚಾಲೆಂಜಿಂಗ್ ಸ್ಟಾರ್ ವರೆಗೆ, ಮೈಸೂರು ಲ್ಯಾಂಡ್ನಿಂದ ಸ್ವಿಟ್ಜರ್ಲ್ಯಾಂಡ್ ವರೆಗೆ, ಇದು ಇವರ ಪ್ರಯಾಣದ ಮಾತುಗಳು, ಪ್ರಮಾಣದ ಮಾತುಗಳು. ಚಾಲೆಂಜಿಂಗ್ ಸ್ಟಾರ್, ಬಾಕ್ಸ್ ಆಫೀಸ್ ಸುಲ್ತಾನ್, ಭೂಮಿ ಪುತ್ರ, ಡಿ ಬಾಸ್ ಅನ್ನೋ ಬಿರುದುಗಳು ಒಂದು ತೂಕ ಆದ್ರೆ ದರ್ಶನ್ ತೂಗುದೀಪ. ಐದು ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿರುವ ನಮ್ಮ ದರ್ಶನ್ ರವರ ಕಲಾ ಸೇವೆ ಹೀಗೆ ಮುಂದುವರಿಯಲಿ ಹಾಗೂ ಇಂತಹ ಪುಣ್ಯಾತ್ಮನಿಗೆ ಭಗವಂತ ಇನ್ನೂ ಹೆಚ್ಚಿನ ಆನಂದ, ಆರೋಗ್ಯ ಹಾಗೂ ಶಕ್ತಿಯನ್ನು ಕೊಟ್ಟು ಕಾಪಾಡಲಿ ಎಂಬುದು ನಮ್ಮೆಲ್ಲರ ಹಾರೈಕೆ. ಇವತ್ತು ಚಿತ್ರರಂಗದಲ್ಲಿ ಸ್ಟಾರ್ ಆಗಿ ಬೆಳೆದು ಬಹುದೊಡ್ಡ ಹೆಸರು ಮಾಡಿರುವ ನಾಯಕ ನಟ ದರ್ಶನ್ ತೂಗುದೀಪ. ಫೆಬ್ರವರಿ ಹದಿನಾರು ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ಶ್ರೀ ತೂಗುದೀಪ ಶ್ರೀನಿವಾಸ್ ಮೀನಾ ದಂಪತಿಗಳ ಹಿರಿಯ ಮಗನಾಗಿ ಜನಿಸಿದರು ದರ್ಶನ್ ತೂಗುದೀಪ. ಹಿರಿಯ ಹಾಗೂ ಜನಪ್ರಿಯ ನಟರಾದ ತೂಗುದೀಪ ಶ್ರೀನಿವಾಸ್ ಗೊತ್ತಿಲ್ಲ, ಅವರ ಮಗ ಬರೀ ಅವರ ಹೆಸರು ಉಳಿಸೋದಲ್ಲ, ಮುಂದೆ ಕನ್ನಡ ಚಿತ್ರರಂಗದ ಹೆಸರನ್ನೇ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತಾನೆ ಅಂತ.
ಖಡಕ್ ಬಾಡಿ, ಕಣ್ಕುಕ್ಕುವ ಲುಕ್ಕು, ಆರಡಿ ಹೈಟು, ಆ ಹೈಟಿಗೆ ಸರಿಹೊಂದುವ ವೆಯ್ಟು, ಅದ್ಭುತ ನಟನೆ, ಎಕ್ಸ್ಟ್ರಾಡಿನರಿ ಆಕ್ಷನ್ ಜೊತೆಗೆ ಮಾಸ್ ಮತ್ತು ಕ್ಲಾಸ್ ಸಿನಿಮಾಗಳನ್ನ ಬಗ್ಗೆ ಎಲ್ಲರಿಗೂ ಗೊತ್ತು. ಆದ್ರೆ ಇವರ ದತ್ತಿನ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಎಷ್ಟೋ ಅನಾಥಾಶ್ರಮಗಳನ್ನ, ಪ್ರಾಣಿ ಪಕ್ಷಿಗಳನ್ನ ಇವರು ದತ್ತು ತಗೊಂಡು ಸಾಕಿ ಸಲಹುತ್ತಿದ್ದಾರೆ. ಹೇರವಂತಿಕೆಯಲ್ಲಿ ದುರ್ಯೋಧನನಾದರೆ ದಾನದಲ್ಲಿ ಸಾಕ್ಷಾತ್ ಕರ್ಣ, ಧರ್ಮದಲ್ಲಂತೂ ಯಕಶ್ಚಿತ್ ಧರ್ಮರಾಯನೇ. ಸಾವಿರಾರು ಜನರ ಆಸ್ಪತ್ರೆ ಖರ್ಚನ್ನ ನೋಡಿಕೊಂಡಿದ್ದಾರೆ. ಎಷ್ಟೋ ವಿಕಲಚೇತನರಿಗೆ ಸಹಾಯ ಮಾಡಿ ಅವರ ಜೊತೆಗೆ ನಿಂತಿದ್ದಾರೆ. ಯಾರೇ ತೊಂದರೆಯಲ್ಲಿದ್ದರೂ ಸಹಾಯ ಮಾಡು ಅನ್ನೋದು ಇವರ ಸತ್ವ. ಬಲಗೈಯಲ್ಲಿ ಹೊಂದಿದ್ದು ಎಡಗೈಗೆ ಗೊತ್ತಾಗಬಾರದು ಅನ್ನೋದು ಇವರ ತತ್ವ. ದರ್ಶನ್ ಇಷ್ಟು ದೊಡ್ಡ ಸ್ಟಾರ್ ಆದ್ರೂ ಅವರ ಬಾಯಲ್ಲಿ ಬರೋ ಮಾತಂದ್ರೆ ನಾನೊಬ್ಬ ಸಣ್ಣ ಕಲಾವಿದ ಅಂತ. ಬಹುಶಃ ಇವರನ್ನು ನೋಡೇ ಹೇಳಿರಬೇಕು, ತುಂಬಿದ ಕೊಡ ತುಳುಕಲ್ಲ ಅಂತ. ಇವತ್ತು ಚಿತ್ರರಂಗಕ್ಕೆ ಬರುತ್ತಿರುವ ಹೊಸ ತಲೆಮಾರಿನ ನಾಯಕ ನಟರು ಇವರನ್ನು ನೋಡಿ ಕಲಿಯುವಂತದ್ದು ಬಹಳಷ್ಟಿದೆ. ಇವರು ಯಾವತ್ತೂ ಗೆಲುವನ್ನು ತಲೆಗೆ ತೆಗೆದುಕೊಳ್ಳುವುದಿಲ್ಲ, ಸೋಲನ್ನು ಮನಸ್ಸಿಗೆ ತೆಗೆದುಕೊಳ್ಳುವುದಿಲ್ಲ. ಚುನಾವಣಾ ಪ್ರಚಾರಕ್ಕೆ ಹೋಗ್ತಾರೆ, ಆದರೆ ಯಾವುದೇ ಪಕ್ಷದ ಪರ ಅಲ್ಲ. ಯಾರೇ ಒಳ್ಳೆಯದನ್ನು ಮಾಡಲಿ ಅವರ ಬೆನ್ ತಟ್ತಾರೆ, ಆದರೆ ಯಾರಿಗೂ ಎಂದಿಗೂ ಕೆಟ್ಟದ್ದು ಬಯಸುವುದಿಲ್ಲ. ಕಾಯಕವೇ ಕೈಲಾಸ ಅನ್ನೋದು ಗಾದೆ ಮಾತಾದ್ರೆ ತಾವಾಯಿತು ತಮ್ಮ ಕೆಲಸವಾಯಿತು ಅನ್ನೋದು ಡಿ ಬಾಸ್ ಮಾತು. ತನ್ನ ಚಿತ್ರಗಳ ಬಗ್ಗೆ ಮಾತ್ರವಲ್ಲ, ಚಿತ್ರೋದ್ಯಮದಲ್ಲಿ ಕೆಲಸ ಮಾಡುವ ಸಾವಿರಾರು ಕಾರ್ಮಿಕರ ಬಗ್ಗೆಯೂ ಯೋಚಿಸುತ್ತಾರೆ. ಇವರ ಒಂದು ಸಿನಿಮಾ ಬಿಡುಗಡೆಯ ವೇಳೆಗೆ ಮತ್ತೊಂದು ಸಿನಿಮಾದ ಮುಹೂರ್ತ ಮಾಡುತ್ತಾರೆ. ಐದರಿಂದ ಆರು ಸಿನಿಮಾಗಳ ಲೈನಪ್ ಮಾಡಿರುತ್ತಾರೆ. ಚಿತ್ರೀಕರಣದ ಬಿಡುವಿನ ವೇಳೆಯಲ್ಲಿ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ. ವ್ಯವಸಾಯ, ಹೈನುಗಾರಿಕೆ ಅಭಿಮಾನಿಗಳನ್ನ ಸಂಪಾದಿಸುವ ತರ ಮಾಡ್ತಾರೆ. ಇವರ ವೈಬ್ರೇಷನ್ನೇ ಅವರ ಅಭಿಮಾನಿಗಳಿಗೆ ಸೆಲೆಬ್ರೇಷನ್. ಇವರನ್ನು ಕೋಟ್ಯಾಂತರ ಅಭಿಮಾನಿಗಳು ಇಷ್ಟಪಡೋದು ಮಾತ್ರ ಅಲ್ಲ, ಏಕಕಾಲಕ್ಕೆ ಪ್ರಾಣಿಗಳು ಇವರನ್ನು ಅಷ್ಟೇ ಇಷ್ಟಪಡ್ತವೆ, ಪ್ರೀತಿ ಕೊಡ್ತವೆ. ಪ್ರಾಣಿಗಳಿಗೂ ಹೃದಯ ಇರುತ್ತೆ, ಅವಕ್ಕೂ ಸಂತೋಷ ಆಗುತ್ತೆ, ನೋವಾಗುತ್ತೆ ಅಂತ ನಾವು ಕೇಳಿರ್ತೀವಿ. ಆದ್ರೆ ದರ್ಶನ್ ಅವರು ಕಣ್ಣಾರೆ ನೋಡಿದ್ದಾರೆ, ಅನುಭವಿಸಿದ್ದಾರೆ, ಕಣ್ಣೊರೆಸಿದ್ದಾರೆ.
ಯಾರೇ ಬಂದರು ಎದುರಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಅಪ್ಪ ಅಮ್ಮನ ಟ್ಯಾಟು, ದೇವರ ಟ್ಯಾಟು, ಪ್ರೀತಿಸೋ ಹುಡುಗ ಹುಡುಗಿಯರ ಟ್ಯಾಟು ಹಾಕಿಸಿಕೊಳ್ಳುವವರ ಮಧ್ಯೆ ಇವರು ತಮ್ಮ ಎದೆಯ ಮೇಲೆ ಅಭಿಮಾನಿಗಳ ಟ್ಯಾಟುನೇ ಹಾಕಿಸಿಕೊಂಡಿದ್ದಾರೆ.
ಬಾಳಿನ ಎಂದಿಗೂ ನಿನ್ನ ಹೆಸರೇ ಸವಾಲು. ಏಳು ಬೀಳುವಾಟದಿ ನಿನ್ನ ನಡೆಯೇ ಕಮಾಲು. ನಿಂತಾನೆ ನೋಡು ಯಜಮಾನ.
ಅಭಿಮಾನಿಗಳು ಇವರಿಗೆ ಹತ್ತಲು ಬಿರುದು ಕೊಟ್ರೆ, ಇವರು ಅವರಿಗೆ ಸೆಲೆಬ್ರಿಟೀಸ್ ಅನ್ನೋ ಬಿರುದು ಕೊಟ್ಟಿದ್ದಾರೆ. ಎಲ್ಲೇ ಹೋದರೂ ಆ ಪದದಿಂದಲೇ ಅವರನ್ನು ಕರೆಯುತ್ತಾರೆ. ಊಹೆಗೂ ಮೀರಿ ಬೆಳೆದಿದ್ದಾರೆ. ತಾನು ಬೆಳೆಯುವುದರ ಜೊತೆ ತನ್ನ ಜೊತೆಗಾರರನ್ನು ಬೆಳೆಸುತ್ತಿದ್ದಾರೆ.
ಸ್ನೇಹ ಎಂಬ ತಂಗಾಳಿಗೆ ಯಾರು ಕೊಂಡಿಲ್ಲ, ನೋವ ಮರೆಸೋ ಹೃದಯಕ್ಕೆ ಮಾತ್ರ ಕಾಣೋದು ಎಲ್ಲ.
ಬ್ಲ್ಯಾಕ್ ಅಲ್ಲಿ ಟಿಕೆಟ್ ತಗೊಂಡು ಸಿನಿಮಾ ನೋಡಕ್ಕೆ ಮೆಜೆಸ್ಟಿಕ್ಗೆ ಹೋಗ್ತಿದ್ದ ಹುಡುಗ ಮುಂದೆ ಹೀರೋ ಆಗಿ ಹೋದ್ರೆ ಇಡೀ ಮೆಜೆಸ್ಟಿಕ್ಗೆ ಅಭಿಮಾನಿಗಳಿಂದ ಬ್ಲಾಕ್ ಆಗುತ್ತೆ ಅಂದ್ರೆ ಅದು ದರ್ಶನ್. ಹಸು ಕಟ್ಟಿ ಹಾಲ್ ಕರೆದು ಮಾರ್ತಿದ್ದ ಹುಡುಗ ಬೆಳೆದು ಹೀರೋ ಆಗಿ ಅವರ ಅಭಿಮಾನಿಗಳಿಂದ ಹಾಲಿನ ಅಭಿಷೇಕ ಮಾಡಿಸ್ಕೊಳ್ತಾನೆ ಅಂದ್ರೆ ಅದು ದರ್ಶನ್. ಇವರ ಚಿತ್ರ ಬಿಡುಗಡೆ ಆಗ್ತಿದೆ ಅಂದ್ರೆ ಥಿಯೇಟರ್ಗಳಲ್ಲಿ ಯಾವ ಬೋರ್ಡ್ ಇರುತ್ತೋ ಇರಲ್ವೋ, ಹೌಸ್ಫುಲ್ ಬೋರ್ಡ್ ಅಂತೂ ಕಂಪಲ್ಸರಿ ಇರುತ್ತೆ.
ಎಲ್ಲ ಹಾವುಗಳು ಬಲೆಯಲ್ಲಿ ಬರಲಿದೆ ನೀನು, ಆದರೆ ಕಲಿಂಗ ಸರ್ಪ ಮಾತ್ರನೇ ಹೆಡೆ ಎತ್ತೋದು.